ಇನ್ನು ಭೋವಿ ನಿಗಮದ ಅಧ್ಯಕ್ಷ ಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ತೆಗೆದುಕೊಳ್ತಾ ಇರುವಂತಹ ನಿರ್ಧಾರ, ಅವ್ರ ವಿರುದ್ಧ ಕೇಳ್ಬರ್ತಾ ಇರುವಂತಹ ಆರೋಪ ಇದೆಲ್ಲ ಇದೆಯಲ್ಲ, ಆ ವಿಚಾರವಾಗಿ ರವಿಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಭೋವಿ ನಿಗಮದ ಅಧ್ಯಕ್ಷರಾಗಿರುವಂಥವ್ರು. ಸೊ ನಿಗಮದಲ್ಲಿ ಪಾರದರ್ಶಕವಾಗಿ ನಾನು ಕೆಲಸಗಳನ್ನ ಮಾಡಿದ್ದೀನಿ, ಆಮೇಲೆ ಎ I ತಂತ್ರಜ್ಞಾನವನ್ನ ಬಳಸಿ ನನ್ನ ಹೇಳಿಕೆಗಳನ್ನ ಎಲ್ಲ ತಿರುಚಿಬಿಟ್ಟಿದ್ದಾರೆ, ಕೆಲವು ವಿಚಾರಗಳನ್ನ ನಾನು ಮಾತನಾಡಿದ್ದೀನಿ, ಕೆಲವು ವಿಚಾರಗಳನ್ನ ಇವರು ತಿರುಚಿದ್ದಾರೆ ಅಂತ ಆರೋಪವನ್ನ ಮಾಡಿದ್ದಾರೆ. ಇವರು ಬಹಳ ಕಮಿಷನ್ ಕೇಳ್ತಾ ಇದ್ರು, ಈ ತರದ್ದೆಲ್ಲ ಇವ್ರ ವಿರುದ್ಧವಾಗಿರುವಂತ ಆರೋಪ. ಆ ಈಗ ಆ ವಿಚಾರವಾಗಿ ನನ್ನ ಹೇಳಿಕೆಗಳನ್ನ ತಿರ್ಚಿದ್ದಾರೆ ಅಂತ ಇವರ ಆರೋಪವನ್ನ ಮಾಡ್ತಿದ್ದಾರೆ. ಸಮಗ್ರ ತನಿಖೆ ಆಗ್ಲಿ ಅಂತ ನಾನು ಒತ್ತಾಯ ಮಾಡ್ತೀನಿ, ಸಿಎಂ ಸಿದ್ದರಾಮಯ್ಯನವರಿಗೆ ನಾನು ಆಗ್ರಹ ಮಾಡಿದ್ದೀನಿ ಅಂತಾನೂ ಕೂಡ ಹೇಳಿದ್ದಾರೆ. ನಾವು ಪ್ರತಿನಿಧಿ ಬಸವರಾಜ್ ಅವ್ರ ಜೊತೆ ಮಾತನಾಡಿದ್ರೆ ಬನ್ನಿ ಕೇಳೋಣ.
ಆರೋಪಗಳು ಬಂತು, ಈಗ ಇದು ಚರ್ಚೆ ಆಗ್ತಾ ಇದೆ, ಮುಖ್ಯಮಂತ್ರಿ ಗಮನಕ್ಕೆ ಹೋದ ಹೇಗಂತ?
ಈಗ ನಾವು ಪಕ್ಷ ಏನು ಹೇಳುತ್ತೆ ಅದಕ್ಕೆ ಬದ್ಧನಾಗಿದ್ದೀನಿ. ಆಮೇಲೆ ಇದು ಷಡ್ಯಂತ್ರ ಆಗಿದೆ. ನಾವು ಹೋದ್ಮೇಲೆ ಸ್ವಲ್ಪ ಆಫೀಸೆಲ್ಲ ಶಿಸ್ತುಬದ್ಧವಾಗಿದೆ. ಕೆಲವರಿಗೆ ಏನಪ್ಪ ಅಂದರೆ ಅಲ್ಲಿ ಪಾರದರ್ಶಕವಾಗಿ ಮಾಡಿದ್ದಕ್ಕೆ ಕೆಲವರಿಗೆಲ್ಲ ಇರುಸು ಮುರುಸಾಗಿ ಈ ಥರ ಒಂದು ಷಡ್ಯಂತ್ರ ಮಾಡಿದ್ದಾರೆ.
ಅಂದರೆ ಆ ಆ ವಿಡಿಯೋದಲ್ಲಿ ಅಂದರೆ ಉದ್ದೇಶಪೂರ್ವಕವಾಗಿದ್ದ ವಿಡಿಯೋ ಹೇಗಂತದ್ದು ನಿಮ್ಮ ಮೇಲೆ ಆರೋಪ ಬಂತು, ಅದ್ರ ಮೇಲೆ ಆ ಚರ್ಚೆ ಎಲ್ಲ ವಿಡಿಯೋದಲ್ಲಿ ಚರ್ಚೆ ಆಗ್ತಿದೆ.
ಈಗ ರ ಅಲ್ಲ, ಏನಂತಲೂ ಗೊತ್ತಾಗ್ತಿಲ್ಲ ಅದು.
ಹ್ಞೂ
ಯಾಕೆಂದರೆ ಹೆಣ್ಮಕ್ಳು ಯಾರೂ ಬರೋಲ್ಲ ಅಲ್ಲಿ, ಹೆಣ್ಮಕ್ಳು ಯಾರೂ ಬರೋಲ್ಲ.
ಹ್ಞೂ
ಮತ್ತು ಅದು ಏನೇನೋ ಹೇಳ್ತಾರೆ, ಆರು ಪರ್ಸೆಂಟು ಅಂತಾರೆ, ಎಂಟು ಪರ್ಸೆಂಟು ಅಂತಾರೆ, ಹತ್ತು ಪರ್ಸೆಂಟ್ ಅಂತ, ನಮಗೆ ಕನ್ಫ್ಯೂಸೇಷನು.
ಹ್ಞೂ
ಆಮೇಲೆ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ, ಅದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ಆಗಬೇಕು ಅಂತೇಳಿ ನಾವು ಮುಖ್ಯಮಂತ್ರಿಗಳು ಹೇಳಿದ್ವಿ, ನಮ್ಮ ರಾಜ್ಯ ಅಧ್ಯಕ್ಷರಾದ ಉಪಮುಖ್ಯಮಂತ್ರಿ ಅವ್ರಿಗೂ ಹೇಳಿದ್ವಿ.
ಹ್ಞೂ ಹ್ಞೂ ಸಾಕಷ್ಟು ಒತ್ತಡ ಬರ್ತಾ ಇದ್ದಾರೆ, ಒತ್ತಡ ಎಲ್ಲ ಎಲ್ಲ ಕಡೆ ವಿಪಕ್ಷಗಳು ಒತ್ತಡ ಮಾಡ್ತಿದ್ದಾವೆ, ಭ್ರಷ್ಟಾಚಾರ ನಡೀತಾ ಇದೆ, ಕೂಡಲೇ ರಾಜೀನಾಮೆ ಕೊಡಬೇಕಂತೇಳಿ.
ಅಲ್ಲ, ಈಗ ಬಿ ಜೆ ಪಿಯವರಿಗೆ ಯಾವುದೋ ಒಂದು ಸಿಕ್ಕರೆ ಸಾಕು, ಅದೇನೋ ದೊಡ್ಡದು ಮಾಡ್ತಾರೆ.
ಹ್ಞೂ
ನಾವೇ ಹೇಳ್ತಾ ಇದ್ದೀವಲ್ಲ ಸಮಗ್ರವಾಗಿ ತನಿಖೆ ಆಗ್ಬೇಕಂತ.
ಭೋವಿ ಸಮಾಜ ತುಂಬ ಹಿಂದುಳಿದ ಸಮಾಜ, ಅದಕ್ಕೆ ಅನುದಾನ ಹೋಗಬೇಕು, ಅಭಿವೃದ್ಧಿ ಆಗಬೇಕು, ಈ ನಿಟ್ಟಿನಲ್ಲಿ ಕೂಡ ನಿಮ್ಮೊಂದು ಜವಾಬ್ದಾರಿ ಕೊಟ್ಟಿದ್ರು ಪಕ್ಷ ಅಂತ.
ಸಸ್ ಪಾರದರ್ಶಕವಾಗಿ ಕೆಲಸ ಮಾಡ್ತೇನೆ ಅಂತ ಕೊಟ್ಟಿದ್ದರು. ಹಾಗಾಗಿ ಮಾಡೋಕೆ ಹೋದ್ರೆ ಇವೆಲ್ಲ ಗೊತ್ತಲ್ಲ, ಟ್ರಾನ್ಸ್ಪರೆನ್ಸಿ ಮಾಡಿದ್ರೆ ಏನಾಗುತ್ತೆ ಅಂತ. ಈಗ ಯಾವ ಥರ ನಾನು ಜನ ನಂಬಲಿ? ಬರ್ತಾರೆ, ಭಾರಿ ಕ್ಲೋಸಾಗಿ ಮಾತಾಡ್ತಾರೆ, ಏನು ಸಮಸ್ಯೆ. ಈಗ ನಾವು ದೂರ ಕೂರ್ರಿ ಅಂತ ಹೇಳೋಕ್ಕೆ ಬರಲ್ಲ. ಮತ್ತು ಎರಡನೇದಾಗಿ ಯಾಕೆ ಬಂದಿರಿ ಅಂತಲೂ ಕೇಳೋಕ್ಕೆ ಬರಲ್ಲ. ಈಗ ಅಲ್ಲೇ ಮಾಡ್ತಾರಲ್ಲಪ್ಪ ಅಂತ ಒಂದು ಸೆಂಟೆನ್ಸ್ ಹೇಳ್ತೀವಿ, ಇಲ್ಲ ನಾ ಹಂಗೆ ಹಿಂಗೆ ಅಂತಾರೆ, ಕ್ಯಾಶುವಲಾಗಿ ಎಲ್ಲ ಮಾತಾಡ್ತಾರೆ.
ಅಂದರೆ ಅದರಲ್ಲಿ ನೀವು ಕೂಡ ಮಾತಾಡಿದ್ರ, ಅಂದರೆ ನಿಮ್ಮದು ಕೂಡ ಧ್ವನಿ ಇದರಲ್ಲಿ ಅದು ಚರ್ಚೆ ಆಗ್ತದೆ.
ಅಲ್ಲ, ಕೆಲವು ಕೆಲವು ನಾವು ಮಾತಾಡಿದ್ವಿ, ಕೆಲವು ಆರ್ಟಿಫಿಷಿಯಲ್ ಮಾಡಿದ್ದಾರೆ ಮಾಡಿದ್ದಾರೆ ಹ್ಞೂ ಅದು ಸಮಗ್ರವಾಗಿ ತನಿಖೆ ಆಗಿದೆ.
ಹ್ಞೂ ಹ್ಞೂ
ಮುಖ್ಯಮಂತ್ರಿಗೂ ಹೇಳಿದ್ದೀನಿ, ಮುಖ್ಯಮಂತ್ರಿಗಳು ಮಾಡ್ಸೋಣ ಅಂತ ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಮಾಡ್ಸೋಣ ಅಂತ ಹೇಳಿದ್ದಾರೆ.
ಹ್ಞೂ ಓಕೆ. ಅಂದರೆ ರಾಜೀನಾಮೆ ಒತ್ತಡ ಕೇಳಿ ಬರ್ತದೆ, ರಾಜೀನಾಮೆ ಕೊಡ್ತೀರಿ ಏನಾದರೂ?
ಅಲ್ಲ, ನಾನು ಹೇಳಿದ್ನಲ್ಲ ಮೊದಲನೇ, ಉಪಮುಖ್ಯಮಂತ್ರಿಗೆ ಮತ್ತು ನಮ್ಮ ರಾಜ್ಯಾಧ್ಯಕ್ಷರ ಉಪಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು ಶಿವಕುಮಾರ್ ಸಾಹೇಬರಿಗೆ ಮತ್ತು ಉಪ ಮುಖ್ಯಮಂತ್ರಿಗಳು ಅವ್ರನ್ನೂ ಕೂಡ ಕೇಳಿ ಅವ್ರು ಏನು ತೀರ್ಮಾನ ಅಂತ ಅದು ಬದ್ಧತೆ.
ಓಕೆ, ಇದು ಭೋವಿ ನಿಗಮದ ಅಧ್ಯಕ್ಷರ ಮಾತಾಗಿದೆ. ಏನು ಏನು ಪಕ್ಷದ ವರಿಷ್ಠ ನಿರ್ಧಾರ ತೆಗೆದುಕೊಳ್ತಾರೆ, ಅದಕ್ಕೆ ನಾವು ಬದ್ಧವಾಗಿ ಮಾತನ್ನ ರವಿ ಹೇಳ್ತಿದ್ದಾರೆ. ಕ್ಯಾಮ್ರಾಮನ್ ಶಶಿಕುಮಾರ್ ಜೊತೆ ಬಸವರಾಜ ಗಣ್ವಿ, ಟಿವಿ ನೈನ್, ಶಿವಮೊಗ್ಗ.